ಬಾಳೆಕಾಯಿಯ ಹೊಸ ರುಚಿಯ ಬಜ್ಜಿ. poornashri srushtiಗೆ ಸ್ವಾಗತ. ನೋಡಿ, ಮಿಕ್ಸಿ ಜಾರ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ಒಂದೆರಡು ಹೆಸರು ಪುದೀನಾನು ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಹಸ್ ಬೆಳ್ಳುಳ್ಳಿ ಇರುತ್ತಲ್ಲ, ಅದನ್ನು ಒಂದು ಸ್ವಲ್ಪ ಬಿಡಿಸಿರೋದೊಂದು ನಾಲ್ಕೈದು ಹಾಕ್ಕೊಂಡಿದ್ದೀನಿ. ಪುಡಿ ಉಪ್ಪೇ ಹಾಕ್ಕೊಳ್ತಾ ಇದ್ದೀನಿ, ಪೂರ್ತಿ ನುಣ್ಣಗೆ ಮಾಡ್ಕೊಳ್ಳಲ್ಲ, ಅದರಿಂದ ಕಲ್ಲುಪ್ಪು ಉಳ್ಕೊಂಡ್ರೆ ಅಂತ. ಇದಿಷ್ಟನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ ತರಿ ತರಿಯಾಗಿ. ಸ್ವಲ್ಪ ಜೀರಿಗೆನೂ ಹಾಕ್ಕೋಬೇಕು. ಈಗ ಇಷ್ಟು ಪುಡಿ ಮಾಡಿಕೊಂಡ್ರೆ ಸಾಕು. ಇದನ್ನು ಈ ಕಡಲೆ ಹಿಟ್ಟಿಗೆ ಹಾಕ್ಕೊಂಡು ನೀರು ಹಾಕಿ ಕಲಿಸ್ಕೊಳ್ಳೋಣ. ಹೀಗೆ ಚೆನ್ನಾಗಿ ಗೊಟಾಯಿಸ್ತಾ ಗೊಟಾಯಿಸ್ತಾ ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈಗ ಹೆಚ್ಕೊಂಡಿರೋ ಬಾಳೆಕಾಯಿನ ಇದರಲ್ಲಿ ಅದ್ಬಿಟ್ಟು ಹಾಕೋದಷ್ಟೇ. ಹಾಗೆ ಈ ಮಡೆ ಹಾಗ್ಲಾನ ಇದೇ ಇದೇ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಕೂಡ ಹಾಕ್ತೀನಿ. ಈಗ ವಿಶೇಷ ರುಚಿಯ ಬಾಳೆಕಾಯಿ ಬಜ್ಜಿ ಈಗ ಸಿದ್ಧವಾಗಿದೆ ಸವಿಯೋದಕ್ಕೆ. ಈಗ ಇದಕ್ಕೇನೆ ಮತ್ತು ಮಡೆ ಹಾಗ್ಲನು ಹಾಕ್ತಾಯಿದ್ದೀನಿ. ಇದು ನೋಡಿ, ಇದು ಚೆನ್ನಾಗಿರುತ್ತೆ, ತುಂಬ ರುಚಿ. ಇವಾಗ ಇದೇ ಹಿಟ್ಟಿಗೆ ಸ್ವಲ್ಪ ಈರುಳ್ಳಿ ಹೆಚ್ಚಿ ಪಕೋಡ ಥರ ಹಾಕ್ಕೊಂಬಿಡೋಣ. ಹಿಟ್ಟು ಮುಗಿಯುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಈರುಳ್ಳಿ ಯಾವಾಗಲೂ ಸೂಪರ್ ರುಚಿ ಕೊಡುತ್ತಲ್ವ.